ಇರುವಾತ ದೇವನೇ ಯುಗ ಯುಗದಲ್ಲಿ, ಇರುವಾತ ನೀನೇ ಪ್ರತಿ ಕ್ಷಣದಲ್ಲಿ, ಇರುವಿನೆಂದೇಳಿದೆ ಸದಾ ಕಾಲವೂ, ಯುಗ ಸಮಾಪ್ತಿವರೆಗೆ ನನ್ನಯ ಜೊತೆಯಾಗಿ ನೆರಳಾಗಿ, ಕಣ್ಣೀರ ಕಡಲಲ್ಲಿ ಕಷ್ಟಗಳ ಕಣಿವೆಯಲಿ ತೀರಕ್ಕೆ ಸೇರಿಸಿ ನನ್ನನ್ನು ಕಾಯುವೆ. ನನ್ನ ಹೆತ್ತ ತಂದೆಯಾಗಿ ಕಣ್ಣೀರು ಒರೆಸುವೆ, ನಿನ್ ಕಣ್ಣ ಗೋಡೆಯಂತೆ ನನ್ನನ್ನು ಕಾಪಾಡಿದೆ ನೀ. ಇಮ್ಮಾನುವೇಲನಾಗಿ ನೀನಿರುವೆ ನನಗಾಗಿ. ನಿರೀಕ್ಷೆ ವಾಕ್ಯ. ಈ ವಾಕ್ಯವನ್ನು ಕೇಳೋದಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ನಾನು ಆಹ್ವಾನಿಸ್ತೇನೆ. ಪ್ರಿಯರೇ, ಇಂದಿನ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ನಲವತ್ತೊಂದನೇ ವಚನದಿಂದ ಆರಿಸಲ್ಪಟ್ಟಿದೆ. ಪ್ರವಾದಿಯನ್ನು ಪ್ರವಾದಿಯೆಂದು ಸೇರಿಸಿಕೊಳ್ಳುವವನು ಪ್ರವಾದಿಗೆ ಬರತಕ್ಕ ಪ್ರತಿಫಲವನ್ನು ಹೊಂದುವನು. ನೀತಿವಂತನನ್ನು ನೀತಿವಂತನೆಂದು ಸೇರಿಸಿಕೊಳ್ಳುವವನು ನೀತಿವಂತನಿಗೆ ಬರತಕ್ಕ ಪ್ರತಿಫಲವನ್ನು ಹೊಂದುವನು. ಒಂದು ತುಂಬಿದ ತಣ್ಣೀರನ್ನಾದರೂ ತಂಬಿಗೆ ತಣ್ಣೀರನ್ನಾದರೂ ಕುಡಿಯುವುದಕ್ಕೆ ಕೊಟ್ಟರೆ ಬರತಕ್ಕ ಪ್ರತಿಫಲವು ಅವನಿಗೆ ತಪ್ಪುವುದೇ ಇಲ್ಲ ಎಂಬುದಾಗಿ ಇದೆ. ಹಾಗಾದರೆ ಪ್ರಿಯರೇ, ಈ ದಿವಸ ಎರಡನೇ ಅರಸುಗಳು ನಾಲ್ಕನೇ ಅಧ್ಯಾಯ ಎಂಟರಿಂದ ಮೂವತ್ತೇಳು ವಚನದಲ್ಲಿ ಒಬ್ಬ ಸ್ತ್ರೀಯ ವಿಷಯದಲ್ಲಿ ನಾವು ನೋಡ್ತೇವೆ. ಓಕೆ, ಇಲ್ಲಿ ಎಲೀಷ ಪ್ರವಾದಿಯು ಶೂನ್ಯಮೆ ಊರಿಗೆ ಹೋಗ್ತಾ ಇರ್ತಾನೆ. ದಾರಿಯಲ್ಲಿ ಅಲ್ಲಿ ಯಾವಾಗಲೂ ಹೋಗ್ತಾ ಇರುವಾಗ ಶೂನ್ಯಮದಲ್ಲಿ ಒಬ್ಬ ಐಶ್ವರ್ಯವಂತ ಸ್ತ್ರೀಯರಿದ್ದ ಸ್ತ್ರೀ ಇದ್ದಾಳೆ. ಆಕೆ ಈ ಒಬ್ಬ ಪ್ರವಾದಿ ಹೋಗೋದು ಬರೋದು ನೋಡಿ, ಅಯ್ಯೋ ಬಿಸಿಲಲ್ಲಿ ಇಷ್ಟೊಂದು ದೂರ ನಡಿಬೇಕಲ್ಲ, ಈ ದೇವ್ರ ಮನುಷ್ಯ ಪಾಪ ಈತನಿಗೆ ಊಟ ಕೊಡಬೇಕು ಅಂತ ಒತ್ತಾಯ ಮಾಡಿ ಮಾಡಿ ಆತನಿಗೆ ಊಟ ಊಟ ಕೊಡ್ತಾಯಿದ್ರು. ಅಷ್ಟು ಊಟ ಕೊಡೋದಲ್ಲದೆ ಆಕೆ ಏನು ಮಾಡಿದ್ರು, ತನ್ನ ಗಂಡನ ಜೊತೆಲಿ ಮಾತಾಡಿದರು. ರೀ, ಇವ್ರ ಪಾಪ ಒಳ್ಳೆ ಮನುಷ್ಯ, ದೇವ್ರ ಮನುಷ್ಯ, ನಿಜವಾದ ಭಕ್ತಿವಂತ, ಈ ಇವರಿಗೆ ಪಾಪ ಎಷ್ಟೋ ದೂರ ಪ್ರಯಾಣ ಮಾಡ್ತಾರೆ, ಒಂದು ದಿನ ನಮ್ಮ ಮನೆಯಲ್ಲಿ ರೆಸ್ಟ್ ಮಾಡ್ಕೊಂಡು ಹೋಗಲಿ ಅಂಥೇಳಿ ನಮ್ಮ ಮನೆ ಮೇಲೆ ಒಂದು ರೂಮ್ ಕಟ್ಟೋಣ ರೀ, ಆಮೇಲೆ ಅಲ್ಲಿ ಒಂದು ಮೇಜು ಚೇರು ಒಂದು ದೀಪ ಇಡೋಣ, ಅವರು ರೆಸ್ಟ್ ಮಾಡ್ಕೊಂಡು ಮತ್ತೆ ಹೋಗ್ಬೋದಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದರೆ ಗಂಡ ಹೆಂಡತಿ ಮಧ್ಯದಲ್ಲಿ ಒಳ್ಳೆಯ ಅನುಬಂಧ, ಅಂಡರ್ಸ್ಟ್ಯಾಂಡಿಂಗು, ಗೌರವ, ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಇಬ್ಬರು ಒಂದೇ ಮಾತನ್ನು ನೆರವೇರ್ಸೋಕ್ಕಾಗುತ್ತೆ. ಅಲ್ಲಿನೇ ಸರಿ ಇಲ್ಲ ಅಂತಂದರೆ ಮನೇಲಿ ಯಾವುದೂ ನಡೆಯಲ್ಲ. ಅದಕ್ಕೆ ಆ ಗಂಡ ಹೇಳ್ತಾನೆ, ಖಂಡಿತವಾಗಿ ನಾನು ಕಟ್ಟಿಸ್ತೇನೆ ಅಂತ ಅಂತ ಹೇಳಿ ಮೇಲೆ ರೂಮ್ ಕಟ್ತಾನೆ. ಕಟ್ಟಿದ ಮೇಲೆ ಅಲ್ಲಿ ಎಲಿಷ ಬಂದಾಗ ಅಲ್ಲಿ ಇರ್ತಾನೆ. ಆವಾಗ ಎಲಿಷ ಅಂದ್ಕೊಳ್ತಾನೆ, ಈ ಅಮ್ಮ ನನಗೆ ಎಷ್ಟೊಂದು ಉಪಕಾರ ಮಾಡಿದೆ. ಗೇಹಾಜಿಗೆ ಹೇಳ್ತಾನೆ, ನೋಡು, ಆಕೆಗೆ ಏನಾದರೂ ಅರಸನ ಹತ್ರ ಏನಾದ್ರು ಅವ್ರದ್ದು ಕೇಸಸ್ ಇದೆಯಾ ಅಥವಾ ಏನಾದ್ರು ಹೆಲ್ಪ್ ಬೇಕಾ, ನಾನು ಹೋಗಿ ಅವರಿಗೆ ಸಹಾಯ ಮಾಡ್ಬೋದು ಅಂತ. ಆವಾಗ ಗೇಹಾಜಿ ಹೇಳ್ತಾನೆ, ಆಕೆ ಹೇಳ್ತಾಳೆ, ನನಗೇನು ಬೇಕಾಗಿಲ್ಲ, ನನಗೆ ಸಾಕಷ್ಟು ಎಲ್ಲ ಇದೆ ಅಂತ ಹೇಳ್ತಾಳೆ. ಆದರೆ ಗೇಹಾಜಿ ಹೇಳ್ತಾನೆ, ಎಲಿಷ ಪ್ರವಾದಿಗೆ ಹೇಳ್ತಾನೆ, ಅಯ್ಯೋ ಅವ್ರಿಗೊಂದು ಕೊರತೆ ಇದೆ, ಅವ ಆಕೆ ಗಂಡ ಮುದುಕನಾಗಿದ್ದಾನೆ, ವಯಸ್ಸಾಗಿರುವಂಥ ಅಪ್ಪ, ಆದರೆ ಅವ್ರಿಗೆ ಮಕ್ಕಳಿಲ್ಲ ಅಂತ ಹೇಳ್ತಾರೆ. ಹೌದಾ ಅನ್ನುವಾಗ ಆ ಶೂನೇಮದ ಸ್ತ್ರೀಯನ್ನು ಕರೆದು ಹೇಳ್ತಾರೆ, ಮುಂದಿನ ವರ್ಷ ಇದೇ ಸಮಯದಲ್ಲಿ ನೀನು ಒಂದು ಮಗುವನ್ನು ನೀನು ಅಪ್ಪಿಕೊಂಡಿರ್ತೀಯ ಎಂಬುದಾಗಿ. ಆಕೆ ಹೇಳ್ತಾಳೆ, ನನಗೆ ಕೊಟ್ಟು ಪರೀಕ್ಷೆ ಮಾಡಬೇಡ, ನಾನು ಎಂದು ನಾನು ದೇವ್ರ ಹತ್ರ ಕೇಳಲಿಲ್ಲ ಮಗು ಬೇಕಂತೇಳಿ ಅಂತ ಹೇಳಿ. ಆದರೆ ಖಂಡಿತವಾಗಿ ಆಕೆಗೆ ಒಂದು ವರ್ಷದಲ್ಲಿ ಒಂದು ಮಗು ಆಗುತ್ತೆ. ಅವನು ದೊಡ್ಡವನಾಗಿ ಬೆಳೀತಾನೆ. ಒಂದು ದಿನ ಅವರ ಅಪ್ಪನ ಜೊತೆಯಲ್ಲಿ ಹೊಲದಲ್ಲಿ ಕೆಲಸಕ್ಕೆ ಹೋಗಿರ್ತಾನೆ. ಈ ದಿಢೀರ್ನೆ ಅವನಿಗೆ ತಲೆನೋವು ಬಂದು ಅವನು ಸಾಯುವಂಥ ಪರಿಸ್ಥಿತಿ ಬರ್ತದೆ. ತಾಯಿಯನ್ನು ಕರೆಸಿ ಅವನ ಮನೆಗೆ ಕಳಿಸ್ತಾರೆ. ಅಲ್ಲಿ ಮನೆ ತಾಯಿಯ ಉಡಿ ಒಡಿಲಲ್ಲೇ ಸತ್ತೋಗ್ಬಿಡ್ತಾನೆ ಮಗ. ಆವಾಗ ಆಕೆ ಹೇಳ್ತಾಳೆ, ಅಯ್ಯೋ ಇವಾಗ ಏನು ಮಾಡಲಿಲ್ಲ, ಗೋಳಾಡಲಿಲ್ಲ, ಗಂಡಗ್ನೂ ಹೇಳಲಿಲ್ಲ. ಆಕೆ ಹೋಗಿ ಎಲೀಷ ಪ್ರವಾದಿ ಹತ್ರ ನೀನು ಬರಲೇಬೇಕು, ನೀನು ಬರಲೇಬೇಕು ಅಂತ ಹೇಳಿ ಆ ಕತ್ತೆಯಿಂದ ಸವಾರಿ ಮಾಡ್ಕೊಂಡು ಹೋಗಿ ಆತನ ಕರ್ಕೊಂಡು ಬರ್ತಾಳೆ. ಆದರೆ ಎಲೀಷ ಪ್ರವಾದಿ, ನನಗೆ ಮರೆಯಾದದ್ದು ಈ ವಿಷಯ ಏನು, ನನ್ನ ದೇವರು ತಿಳಿಸ್ಲೇ ಇಲ್ಲಲ್ಲ ಅನ್ನುವಾಗ ಆಕೆಗೆ ಕೇಳ್ತಾನೆ, ಎಲ್ಲ ಸರಿ, ಆಲ್ is well ಅಂತ ಹೇಳ್ತಾಳೆ. ಈ ವರ್ಡ್ ಅಲ್ಲಿದೆ ವಚನದಲ್ಲಿ, ಆಲ್ is well, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಆದರೆ ಮಗು ಸತ್ತೋಗಿದೆ ಅಂತ ಕೂಡ ಹೇಳಲಿಲ್ಲ. ಎಂಥ ನಂಬಿಕೆ ಪ್ರಿಯರೇ, ಎಂಥ ನಂಬಿಕೆ. ದೇವರು ಕೊಟ್ಟದ್ದನ್ನು ಎಂದಿಗೂ ತಗೊಳ್ಳಲ್ಲ ಅನ್ನುವಂಥ ಒಂದು ಭರವಸೆ, ಅಬ್ರಾಹ್ಮನಲ್ಲಿರುವ ಭರವಸೆ, ಅಬ್ರಾಹ್ಮನಲ್ಲಿರುವಂಥ ನಂಬಿಕೆ ಈ ಶೂನೇಮ್ಯ ಸ್ತ್ರೀಯಲ್ಲಿ ನಾವು ನೋಡ್ತೇವೆ. ಆಕೆಯ ನಂಬಿಕೆಯಿಂದ ಆಕೆ ತನ್ನ ಮಗನನ್ನು ಮತ್ತೆ ಪುನರುಜ್ಜೀವನ ಹೊಂದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಎಲೀಷ ಪ್ರವಾದಿ ಅಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಮಗು ಮೂರು ಸಾರಿ ಸೀನಿ ಮತ್ತು ಏಳು ಸಾರಿ ಆ ಮಗುವನ್ನು ಮತ್ತೆ ತಿರುಗಿ ತಾಯಿ ಕೊಡ್ತಾರೆ. ಪ್ರಿಯರೇ, ನಿನ್ನ ಮತ್ತು ನನ್ನ ಜೀವನದಲ್ಲಿ ಇಂಥ ಒಂದು ಕಣ್ಣೀರಿನ ಪರಿಸ್ಥಿತಿಗಳು ಬರ್ಬೋದು, ಅಸಾಧ್ಯವಾಗಿರುವಂಥ ಸ್ಥಿತಿಗಳಿರ್ಬೋದು. ಆದರೆ ಯೇಸು ಸ್ವಾಮಿ ನಮ್ಮ ಜೊತೆ ಇದ್ದಾರೆ, ನಮ್ಮ ಪ್ರಾರ್ಥನೆ ಕೇಳ್ತಾರೆ, ನಮ್ಗೆ ಉತ್ತರ ಕೊಡ್ತಾರೆ, ಖಂಡಿತವಾಗಿ ಕೊಡ್ತಾರೆ. ಯಾಕೆಂತಂದರೆ ಆತನನ್ನು ನಾನು ಅನುಭವಿಸಿದ್ದೇನೆ, ಅನೇಕರು ಆತನ ನಂಬಿದವರೆಲ್ಲರೂ ಅನುಭವಿಸಿದ್ದೇವೆ. ಒಂದು ವೇಳೆ ನಿಮ್ಮ ವಿಶ್ವಾಸದಲ್ಲಿ ಕಡಿಮೆ ಆದರೆ ದಯಮಾಡಿ ಆತನಲ್ಲಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧ ತಂದೆ, ಸ್ತೋತ್ರ. ಈ ಸಮಯದಲ್ಲಿ ಮರಣದ ಪರಿಸ್ಥಿತಿಯಲ್ಲಿ, ಮರಣದ ಹಾಸಿಗೆಯಲ್ಲಿ ಅನೇಕರಿರ್ಬೋದು ರಾಜ. ಈ ದಿವಸ ಕರ್ತನೆ, ಅವರೊಬ್ಬೊಬ್ಬರನ್ನು ನೀನು ದರ್ಶಿಸಿ ಅವರಿಗೆ ಬಿಡುಗಡೆ, ಸ್ವಸ್ಥತೆ, ಆರೋಗ್ಯವನ್ನು ಕೊಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.